ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು ಸ್ಟೋರಿನ ತೊಗೊಂಬಂದಿದ್ದೀನಿ. ಯಾವ ಧಾರಾವಾಹಿಯ ಸ್ಟೋರಿ ಅಂತ ನೀವೇ ನೋಡ್ತಾ ಹೋಗಿ ಗೊತ್ತಾಗತ್ತೆ. ಭೂಮಿಕಾ ಗರ್ಭಿಣಿ ಎಂಬ ಸುದ್ದಿ ಕೇಳಿ ತತ್ತರಿಸಿದ ಶಕುಂತಲಾದೇವಿಯಿಂದ ಹೊಸ ಕ್ರಿಮಿನಲ್ ಪ್ಲ್ಯಾನ್. ಅಮೃತಧಾರೆ ಇಂದಿನ ಕತೆ ನೋಡೋಣ ಬನ್ನಿ ಎಲ್ಲರೂ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಭೂಮಿಕಾ ಗರ್ಭಿಣಿ ಎಂಬ ವಿಚಾರ ಶಕುಂತಲಾದೇವಿಗೆ ತಿಳಿಯುತ್ತದೆ. ಈ ವಿಚಾರ ಗೌತಮ್ಗೆ ಗೊತ್ತಾಗಬಾರದು ಎಂದು ತಾನೇ ಡಾಕ್ಟರ್ನನ್ನು ಕರೆಸಿದ್ದಾರೆ ಶಕುಂತಲಾ. ಈ ಮೂಲಕ ಭೂಮಿಕಾ ಗರ್ಭಿಣಿ ಅಲ್ಲವೆಂದು ಡಾಕ್ಟರ್ ಮೂಲಕ ಹೇಳಿಸುವ ಪ್ರಯತ್ನ ಮಾಡಿರ್ತಾರೆ. ಅಮೃತಧಾರೆ ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಿರಲಿದೆ ಎಂದು ಪ್ರೋಮೋ ಮೂಲಕ ಜೀ ಕನ್ನಡ ವಾಹಿನಿಯ ಝಲಕ್ ನೀಡಿದೆ. ಇದರಲ್ಲಿ ಶಕುಂತಲಾ ದೇವಿಯು ಭೂಮಿಕಾ ಗರ್ಭಿಣಿ ಎಂದು ತಿಳಿದು ಶಾಕ್ಗೆ ಒಳಗಾಗುವ ವಿವರ ಕೂಡ ಇದೆ. ಸದ್ಯ ತಾನು ಗರ್ಭಿಣಿ ಎಂಬ ವಿಚಾರವನ್ನು ಭೂಮಿಕಾ ಗೌತಮ್ ದಿವಾನ್ಗೆ ತಿಳಿಸಿಲ್ಲ. ಆದರೆ ಈಕೆಯ ಬದಲಾದ ವರ್ತನೆ ನೋಡಿ ಅಜ್ಜಮ್ಮನಿಗೆ ಅನುಮಾನ ಬಂದಿದೆ. ಇದು ಅದೇ ಎಂದು ಹೇಳಿದ್ದಾರೆ. ಭೂಮಿಕಾ ಮತ್ತು ಅಜ್ಜಿ ಮಾತನಾಡುವುದನ್ನು ಮರೆಯಲ್ಲಿ ಲಕ್ಕಿ ಲಕ್ಷ್ಮೀಕಾಂತ್ ಕೇಳಿಸಿಕೊಂಡಿದ್ದಾನೆ. ಈ ವಿಚಾರ ಅಕ್ಕನ ಕಿವಿಗೆ ಮುಟ್ಟಿಸಬೇಕು ಎಂದುಕೊಂಡಿದ್ದಾನೆ. ಸಿಸ್ಟರ್ ಸಿಸ್ಟರ್ ಎಂದು ತಕ್ಷಣ ಈ ವಿಚಾರ ಅಕ್ಕ ಶಕುಂತಲಾದೇವಿ ಕಿವಿಗೆ ಹಾಕಿದ್ದಾನೆ. ಈ ಸುದ್ದಿ ಕೇಳಿ ಶಕುಂತಲಾದೇವಿಗೆ ಆಘಾತವಾಗಿದೆ. ಶಕುಂತಲಾದೇವಿಯಿಂದ ಹೊಸ ಕ್ರಿಮಿನಲ್ ಪ್ಲಾನ್. ಯಾವುದೇ ಕಾರಣಕ್ಕೂ ಈ ಸುದ್ದಿ ನಿಜ ಆಗಬಾರ್ದು, ಈ ವಿಚಾರ ಗೌತಮ್ ಕಿವಿಗೆ ಬೀಳಬಾರ್ದು ಎಂದು ಶಕುಂತಲಾ ಹೇಳುತ್ತಾರೆ. ಗೌತಮ್ ಕರೆಸುವ ಮುನ್ನವೇ ನಾವೇ ನಮ್ಮ ಡಾಕ್ಟರ್ನನ್ನು ಕರೆಸೋಣ ಎಂದು ಶಕುಂತಲಾದೇವಿ ನಿರ್ಧರಿಸುತ್ತಾರೆ. ಇವರೇ ಡಾಕ್ಟರ್ನನ್ನು ಕರೆಸುತ್ತಾರೆ. ನೀವೇಕೆ ಕರೆಸಿದ್ರಿ ಎಂದು ಗೌತಮ್ ಕೇಳಿದಾಗ, ಗಂಡಸರಿಗೆ ಕೆಲವು ವಿಚಾರಗಳು ಗೊತ್ತಾಗುವುದಿಲ್ಲ, ಇವಳು ಗರ್ಭಿಣಿಯಾಗಿರಬಹುದು ಎಂದು ಶಕುಂತಲಾ ಹೇಳುತ್ತಾರೆ. ಈ ಸುದ್ದಿ ಕೇಳಿ ಗೌತಮ್ಗೆ ಖುಷಿಯಾಗಿದೆ. ಭೂಮಿಕಾ ನಾಚಿದ್ದಾರೆ. ಯಾವುದೇ ಕಾರಣಕ್ಕೂ ಗೌತಮ್ಗೆ ಮಕ್ಕಳಾಗಬಾರದು, ಹಾಗೆ ಆಗಲು ನಾನು ಬಿಡೋದಿಲ್ಲ ಎಂದು ಶಕುಂತಲಾದೇವಿ ಶಪಥ ಹಾಕಿದ್ದಾಳೆ. ಆದರೆ ಶಕುಂತಲಾದೇವಿ ಪ್ಲ್ಯಾನ್ ಏನು ಇಂದಿನ ಸಂಚಿಕೆಯಲ್ಲಿ ತಿಳಿದು ಬರಲಿದೆ. ಎಂದಿನಂತೆ ಡಾಕ್ಟರ್ ಹತ್ರ ಸುಳ್ಳು ಹೇಳಿಸಬಹುದು, ಡಾಕ್ಟರ್ ಮೂಲಕವೇ ಯಾವುದಾದರೂ ಔಷಧಿ ನೀಡಬಹುದು. ಈ ಮೂಲಕ ಭೂಮಿಕಾಗೆ ಮಗು ಆಗದಂತೆ ಮಾಡುವ ಪ್ರಯತ್ನವನ್ನು ಶಕುಂತಲಾದೇವಿ ಮಾಡುವ ಸಾಧ್ಯತೆ ಇದೆ. ಈ ಪ್ರೋಮೋಗೆ ಪ್ರೇಕ್ಷಕರು ವೈವಿಧ್ಯಮಯ ಕಮೆಂಟ್ಗಳನ್ನು ಹಾಕಿದ್ದಾರೆ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಗಳನ್ನ ತೊಗೊಂಬರ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ಪ್ರತಿಯೊಬ್ಬರು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳ ಲಿಂಕು ನಿಮ್ಮ ಯೂಟ್ಯೂಬ್ಗೆ ಬರುತ್ತೆ. ಹಾಗಾಗಿ ಈಸಿಯಾಗಿ ನೀವು ನನ್ನ ಒಂದು ವಿಡಿಯೋಗಳನ್ನ ನೀವು ನೋಡಬಹುದು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.